ಲೋಕಸಭೆ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಉಮೇದುವಾರಾದ ಮೃಣಾಲ್ ಹೆಬ್ಬಾಳ್ಕರ್ ಅವರು ಸ್ಪರ್ಧೆ ಮಾಡಿದ್ದಾರೆ. ಅವ್ರ ಪರವಾಗಿ ನಾವೆಲ್ಲ ನಿಮಗೆ ವಿನಂತಿ ಮಾಡ್ಕೊಳ್ಳಿಕ್ಕೆ, ತಮ್ಮಲ್ಲಿ ಮತಗಳನ್ನ ಬೇಡಲಿಕ್ಕೆ ಇವತ್ತ ನಿಮ್ಮ ಭಾಗಕ್ಕೆ ಬಂದಿದ್ದೇವೆ. ನಾವೆಲ್ಲ ಕಾಂಗ್ರೆಸ್ಸಿಗೆ ಆಶೀರ್ವಾದ ಮಾಡಬೇಕು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲ್ಲಿಸ್ಬೇಕಂತ ಇಲ್ಲಿ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತಾ, ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಬಡವರ ಪರವಾಗಿರುವಂತ ಪಕ್ಷ. ಈಗಲ್ಲ, ಸುಮಾರು 70 ವರ್ಷಗಳಿಂದ ತನ್ನದೇ ಆದಂತ ಕೊಡುಗೆಯನ್ನ ಈ ರೈತರ ಸಮುದಾಯ ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಕಾರ್ಮಿಕ ಇರ್ಬೋದು, SC STಗಳಿರ್ಬೋದು, ಅಲ್ಪಸಂಖ್ಯಾತರು ಕೂಡ ತನ್ನದೇ ಅಂತ ಕೊಡುಗೆಯನ್ನು ಕೊಡುವಂತ ಪಕ್ಷ ಅದು ಕಾಂಗ್ರೆಸ್ ಪಕ್ಷ. ಅದಕ್ಕೆ ತಾವೆಲ್ಲರೂ ದಯವಿಟ್ಟು ಅದಕ್ಕೆ ಮತಗಳನ್ನು ನೀಡಬೇಕಂತ ವಿನಂತಿ ಮಾಡ್ಕೊಳಕ್ ಬಂದೇನೆ. ವಿಶೇಷವಾಗಿ ಮಹಿಳೆಯರಿಗೆ 5 ಗ್ಯಾರಂಟಿಯನ್ನು ಕೊಟ್ಟಿರುವಂತ ಸರ್ಕಾರ. ಬಹುಶಃ ಇವತ್ತೆಲ್ಲ ವಿದ್ಯುತ್ ಫ್ರೀ ಇದೆ, ನಿಮ್ಗೆಲ್ಲ ಕರೆಂಟ್ ಪುಕ್ಕಟೆ ಕೊಡ್ತಾ ಇದೀವಿ ಕಾಂಗ್ರೆಸ್ ಸರ್ಕಾರ, ಅಕ್ಕಿ ಕೊಡ್ತಾ ಇದ್ದೀವಿ, ಬಸ್ನಲ್ಲಿ ಓಡಾಡ್ಲಿಕ್ಕೆ ಫ್ರೀಯಾಗಿ ಇವತ್ತ ಸರ್ಕಾರ ಅವಕಾಶ ಕೊಟ್ಟಿದೆ, ಗೃಹಲಕ್ಷ್ಮಿ ಮೂಲಕ ಹಣವನ್ನು ಕೊಡ್ತಾ ಇದೆ. ಈ ರೀತಿ 10 ಹಲವಾರು ಸಹಾಯಗಳನ್ನ ನಿಮ್ಮ ಸಮುದಾಯಗಳಿಗೆ ಮಾಡುವಂತ ಪ್ರಯತ್ನ ಮಾಡಿದೆ. ಮತ್ತೆ ಇದಕ್ಕೆ ಯಾವುದೇ ಜಾತಿ ಇಲ್ಲ. ಒಂದೊಂದ್ ಸಾರಿ ಸ್ಕೀಮ್ಗಳನ್ನು ಮಾಡ್ಬೇಕು, ನಾವು ಜಾತಿ ಆಧಾರದ ಮೇಲೆ ಮಾಡ್ತೀವಿ. ಈ ಸಾರಿ ಈ 5 ಗ್ಯಾರಂಟಿಗೆ ಯಾವುದೇ ಜಾತಿ, ಧರ್ಮ, ಭಾಷೆ ಇಲ್ಲ. ಎಲ್ಲರಿಗೂ, ಮಹಿಳೆಯರಂದ್ರೆ ಎಲ್ಲ ಮಹಿಳೆಯರಿಗೆ 2000 ರೂಪಾಯಿ ಕೊಡ್ತಾ ಇದೀವಿ. ಉಚಿತ ಕರೆಂಟ್ ಅಂದ್ರೆ ಎಷ್ಟು ಮನೆ ಇದೆ ಎಲ್ಲರಿಗೂ ಉಚಿತವಾಗಿ ಕರೆಂಟ್ನ ಕೊಡ್ತಾ ಇದೀವಿ. ಇದು ನಮ್ಮ ಸಿದ್ದರಾಮಯ್ಯ ಅವರ ಸರ್ಕಾರದ ಯೋಜನೆ. ನಮ್ಮ ಸರ್ಕಾರ ಬಂದ್ರೆ ನಿಮ್ಗೆಲ್ಲ ಯೋಜನೆ ಕೊಡ್ತಂತ ಅಂತ ಭರವಸೆ ಕೊಟ್ಟಿದ್ದೀನಿ. ನಿಮಗೆ ಒಂದು ಕನಸಿತ್ತು ನಮ್ಮ ಸರ್ಕಾರದ, ನಿಮ್ಮೆಲ್ಲರಿಗೂ ಈ ರೀತಿಯಿಂದ ಸಹಕಾರ ಮಾಡಬೇಕು, ಸಹಾಯ ಮಾಡ್ಬೇಕಂತ ಅದನ್ನ ಮಾಡಿದೀವಿ. ನಮ್ಮ ಕರ್ತವ್ಯ ನಾವು ಮಾಡಿದೀವಿ, ಇನ್ನು ಮುಂದಿನ ಕರ್ತವ್ಯ ನಿಮ್ಮದು. ಓಟ್ ಇದೇನು ಗುಪ್ತ ಇದೆ, ಏನು ತೋರ್ಸಿ ಹಾಕ್ಬೇಕಾಗಿಲ್ಲ. ಗುಪ್ತ ಹಾಕುವಂತ ಮತದಾನ ಇದೆ. ಗುಪ್ತವಾಗಿ ಸಿದ್ದರಾಮಯ್ಯ ನಿಮ್ಗೆ ಸಹಾಯ ಮಾಡ್ಯಾರ, ನೀವು ಗುಪ್ತವಾಗಿ ನಮಗ ಸಹಾಯ ಮಾಡಿದ್ರೆ ನಮಗೊಂದು ಶಕ್ತಿ ಬರ್ತೈತೆ. ಕೇಂದ್ರದಲ್ಲಿ ಹೋರಾಟ ಮಾಡ್ಲಿಕ್ಕೆ ನಮ್ಗೊಂದು ಬಲ ಬರ್ತೈತೆ, ನಮ್ಮ ಹಕ್ಕುಗಳನ್ನು ಕೇಳಲಿಕ್ಕೆ ಒಂದು ಬಲ ಬರ್ತೈತೆ. ಹೆಚ್ಚು ಸಂಸದರನ್ನ ಕಳಿಸೋ ಮೂಲಕ ನಮಗೊಂದು ಶಕ್ತಿ ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ, ಬಹುಶಃ ನಮ್ಮ ಹ್ಯಾಂಡ್ ಬಿಲ್ ಇರ್ಬೋದು, ಬಹುಶಃ ಕೊಟ್ಟಿರ್ಬೇಕೆಲ್ಲರೂ ಗ್ಯಾರಂಟಿ ಕಾರ್ಡ್ ಕೊಡ್ಸಿರಿ, ಹ್ಯಾಂಡ್ ಬಿಲ್ಲು ಎಲ್ಲ ಮುಟ್ಟಿಸುವಂತ ಪ್ರಯತ್ನ ಮಾಡಿದೀವಿ. ಮತ್ತೊಂದು ಸಾರಿ ಇನ್ನು ಹ್ಯಾಂಡ್ ಬಿಲ್ ಅಂದ್ರೆ ಇನ್ನೊಂದು 2-3 ವರ್ಷ ನಂತರ ಮತ್ತೆ 3 ನಂಬರ್ ಅವರ ಕ್ರಮ 3 ನಂಬರ್ ಇದೆ. ಮೃಣಾಲ್ ಅವರ ಕಾಂಗ್ರೆಸ್ ಕ್ರಮ ಸಂಖ್ಯೆ 3 ಇದೆ. ಅದಕ್ಕೆಲ್ಲ ಆಶೀರ್ವಾದ ಮಾಡ್ಬೇಕಂತೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ.